ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ 78ನೇ ಜನ್ಮದಿನದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಉದ್ಘಾಟನೆ ಮಾಡಿದ ಮುರಳೀಧರ ಹಾಲಪ್ಪ. ಧರ್ಮಸ್ಥಳ ಕ್ಷೇತ್ರದ ದರ್ಶನಕ್ಕೆ ಮಾಡದೇ ಇರುವವರು ಯಾರೂ ಇಲ್ಲ. ಇಡೀ ದೇಶಕ್ಕೆ ಮಾದರಿಯಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ ತಿಳಿಸಿದರು. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಬೇಡರ ಕಣಪ್ಪ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದ ಶ್ರೀ ಸಿದ್ಧಗಂಗಾ ಆಸ್ಪತ್ರೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ತಿಳಿಸಿದರು. ದೇವರಿಗೆ ಅಗ್ನಿ ಪರೀಕ್ಷೆ ಬಿಟ್ಟಿಲ್ಲ, ಅದೇ ರೀತಿ ನಮಗೂ ಕೂಡ ಪರೀಕ್ಷೆ ಬರುತ್ತದೆ. ಈ ರೀತಿಯಲ್ಲಿ ಹೆಗ್ಗಡೆಯವರಿಗೂ ಕೂಡ ಅಗ್ನಿ ಪರೀಕ್ಷೆ ನಡೆದಿದೆ. ಆದರೆ ಯಾರಲ್ಲಿ ಧರ್ಮವಿರುವುದು ಅವರಿಗೆ ಜಯ ಲಭಿಸುತ್ತದೆ. ಇಂಥ ಕಾರ್ಯಕ್ರಮಗಳಲ್ಲಿ ಶ್ರೀ ಸಿದ್ಧಗಂಗಾ ಆಸ್ಪತ್ರೆ ಕೈಜೋಡಿಸಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ತುಮಕೂರಿನಲ್ಲಿ ಬೃಹತ್ ಕ್ಯಾನ್ಸರ್ ಆಸ್ಪತ್ರೆಗೆ ಅಡಿಗಲ್ಲು ಹಾಕಿರುವುದು ಬಹಳ ಸಂತೋಷದ ವಿಷಯ. ಈ ಕ್ಯಾನ್ಸರ್ ಕಾಯಿಲೆ ಬರದಂತೆ ಮೊದಲೇ ತಡೆಯಬೇಕು. ನಾವು ನಮ್ಮ ಆರೋಗ್ಯದ ಕಡೆ ಗಮನ ಹರಿಸಬೇಕಾದರೆ ಮೊದಲು ತಂಬಾಕು ಹಾಗೂ ಗುಟ್ಕಾದಿಂದ ದೂರ ಇರಬೇಕು. ಮದ್ಯ ಹಾಗೂ ಜೀವಕ್ಕೆ ಹಾನಿಕಾರಕ ದ್ರವ್ಯ ಹಾಗೂ ಜೀವ ಮಾರಕ ಆಹಾರದಿಂದ ದೂರ ಇರಬೇಕು. ಹಳ್ಳಿಗಾಡಿನ ರೈತರಿಗೆ ಇಂಥ ಕಾರ್ಯಕ್ರಮಗಳು ಮಾಡಿದರೆ ಜನರಿಗೆ ಬಹಳ ಸಂತೋಷದ ವಿಷಯ ಎಂದು ತಿಳಿಸಿದರು. ಸಿದ್ಧಗಂಗಾ ಆಸ್ಪತ್ರೆ ವೈದ್ಯೆ ಸೌಮ್ಯ ಮಾತನಾಡಿ, ಒಂದು ಕುಟುಂಬ ನಿರ್ವಹಣೆ ಮಾಡಬೇಕಾದರೆ ಹೆಣ್ಣು ಮಕ್ಕಳು ಬಹಳ ಮುಖ್ಯ. ಹಾಗಾಗಿ ತಾವು ಮೊದಲು ತಮ್ಮ ಆರೋಗ್ಯ ತಪಾಸಣಾ ಮಾಡಿಸಿ ಮಕ್ಕಳಿಗೆ ಬೇರೆ ಬೇರೆ ತರಹದ ಅಂಗಡಿಗಳಲ್ಲಿ ಸಿಗುವ ತಿಂಡಿ ಕೊಡಿಸಿದರೆ ಮಕ್ಕಳ ಆರೋಗ್ಯ ಸಹ ಹದಗೆಡುತ್ತದೆ. ನಿಮಗೆ ಜೀರ್ಣಾಂಗ ಆಗುವ ಆಹಾರ ಸೇವನೆ ಮಾಡಬೇಕು. ಜೀರ್ಣ ಆಗದೇ ಇದ್ದರೆ 30 ವರ್ಷಕ್ಕೆ ಬಿಪಿ, ಶುಗರ್, ಮಧುಮೇಹ ಕಾಯಿಲೆ ಬರ್ತದೆ. ಇಂಥ ಕಾಯಿಲೆಗಳಿಂದ ದೂರ ಇರಬೇಕು ಎಂದರೆ ನಾವು ನಮ್ಮ ಆರೋಗ್ಯದ ಕಡೆ ಗಮನ ಹರಿಸಿದರೆ ಉತ್ತಮ ಎಂದರು. ಶ್ರೀ ಧರ್ಮಸ್ಥಳ ಸಂಘದ ಕೊರಟಗೆರೆ ಕ್ಷೇತ್ರದ ಯೋಜನಾಧಿಕಾರಿ ಶ್ರೀಮತಿ ಅನಿತಾ ಮಾತನಾಡಿ, ಪ್ರತಿ ತಿಂಗಳು ಸುಮಾರು 78 ಕುಟುಂಬಗಳಿಗೆ ಮಾಶಾಸನ, 45 ದೇವಸ್ಥಾನಗಳ ಜೀರ್ಣೋದ್ಧಾರ, ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಮತ್ತೆ ಕೆರೆಗಳ ಪುನಶ್ಚೇತನ ಕಾಮಗಾರಿ, ಮದ್ಯವರ್ಜನ ಶಿಬಿರ ನಡೆಸಿ ಇಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ನಡೆಸುತ್ತಿದ್ದೇವೆ. ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು. ನ್ಯೂಸ್ ಬ್ಯೂರೋ, Rajamudre news, ಧ್ವನಿ ನಿಮ್ಮದು, ಜಾಲ ನಮ್ಮದು.
ನೋಡ್ತಾ ಇದ್ದೀವಿ. ದೇವಸ್ಥಾನ ಏನಾದ್ರೂ ಜೀರ್ಣೋದ್ಧಾರ ಆಗಬೇಕು ಅಂದ್ರೆ ಧರ್ಮಸ್ಥಳಕ್ಕೆ ಒಂದು ಅರ್ಜಿ ಕೊಡ್ತೀವಿ. ನಮ್ಮಲ್ಲಿ ಏನಾದ್ರೂ ಶಾಲೆ, ಆಸ್ಪತ್ರೆಗಳು ಏನಾದ್ರೂ ಜೀರ್ಣೋದ್ಧಾರ ಆಗ್ಬೇಕು ಅಂತ ಹೇಳಿದ್ರೆ ಮಂಜುನಾಥ ಸ್ವಾಮಿಗೆ ಒಂದು ಪತ್ರ ಕೊಡ್ತೀವಿ. ನಮ್ಮೂರ್ದೇನಾದ್ರೂ ನೀರಿನ ಸಮಸ್ಯೆಗಳಿದ್ರೆ, ಕೆರೆ ಕಟ್ಟೆದ ಹೂಳೆತ್ತಬೇಕು ಅಂತಿದ್ರೆ, ಬೋರ್ವೆಲ್ಗಳು ಏನಾದ್ರೂ ತೊಂದರೆ ಇದ್ರೆ ಹೆಗಡೆ ಅವರಿಗೆ ನಾವು ದೊಡ್ಡದಾದಂತ ಒಂದು ಪತ್ರ ಬರೆದು ಕೊಟ್ಬಿಡ್ತೀವಿ.
ರಸ್ತೆದೇನಾದರೂ ಸಮಸ್ಯೆಗಳಿದ್ರೆ, ನಮ್ಗೇನಾದ್ರು ಜಾನುವಾರುಗಳು ಬೇಕಿದ್ರೆ, ನಮ್ಗೇನಾದ್ರು ಸಾಲ ಸೌಲಭ್ಯಗಳು ಬೇಕಿದ್ರೆ, ನಮ್ಗೇನೇ ಕಷ್ಟ ಇದ್ರೂ ಮಂಜುನಾಥ್ ಸ್ವಾಮೀಜಿಗೆ ನಾವು ಹರಕೆ ಹೊತ್ಕೊಳ್ತೀವಿ. ಇಷ್ಟೊಂದು ಯಾವುದೇ ಕಾರ್ಯಕ್ರಮ ಚಟುವಟಿಕೆಗಳಿರಲಿ, ಮಕ್ಕಳಿಗೆ ಸ್ಕಾಲರ್ಶಿಪ್ ಇರಲಿ, ವೃದ್ಧಾಪ್ಯ ವೇತನ ಇರಲಿ, ಅಥವಾ ಕೊನೆಗೆ ನಮ್ಮ ಮನೇಲಿ ಏನಾದರೂ ಅವಘಡಗಳಾದ್ರೂ ನಾವೆಲ್ಲ ಮೊರೆ ಹೋಗೋದು ಧರ್ಮಸ್ಥಳದ ಹೆಗಡೆ ಹತ್ರ ಅಲ್ವಾ? ಇವತ್ತು ಅಂತ ಪುಣ್ಯಾತ್ಮರದು ಹುಟ್ಟಿದ ದಿನ, ಜನ್ಮವರ್ಧಂತಿ 78 ವರ್ಷ. ಅವರಿಗೆ ನಾವು ಶುಭ ಕೋರೋದ್ರ ಜೊತೆಗೆ ಏನೀಗ ಅಡಚಣೆಗಳು ನಾವೆಲ್ಲ ಟಿವಿಗಳಲ್ಲಿ ಪೇಪರ್ಗಳಲ್ಲಿ ಕೇಳ್ತಾ ಇದ್ದೀವಲ್ಲ, ಶ್ರೀಕೃಷ್ಣ ಪರಮಾತ್ಮ ದೇವಾದಿ ದೇವತೆಗಳು ಯಾರಿಗೂ ಬಿಟ್ಟಿಲ್ಲ ಅಗ್ನಿ ಪರೀಕ್ಷೆಗಳು. ರಾಮಾಯಣ ಮಹಾಭಾರತ ಎಲ್ಲ ಟೈಮಲ್ಲೂ ಕೇಳಿದ್ದೀವಿ. ಅದು ಒಂದು ಸಣ್ಣದಾದಂಥ ಒಂದು ಟೆಸ್ಟಿಂಗ್ ಟೈಮು. ಅದು ಆ ಕಡೆ ಸರಿದ್ರೆ ಮತ್ತೆ ಅದು ಎಷ್ಟು ಪ್ರಕಾಶಮಾನವಾಗಿರ್ತದೆ ಅಂತ ಹೇಳಿದ್ರೆ, ಇಡೀ ನಮ್ಮ ನಾಡಿನಾದ್ಯಂತ ವಿಶ್ವದಾದ್ಯಂತ ಇನ್ನೊಬ್ಬರಿಗೆ ಮಾದರಿಯಾಗಂತ ಕಾರ್ಯಕ್ರಮಗಳು. ಧರ್ಮಸ್ಥಳದವರು ಏನಾದರೂ ಒಂದು ಚಟುವಟಿಕೆ ಕೈಗೆತ್ಕೊಳ್ಬೇಕು ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಸಿದ್ಧತೆ ಮಾಡಿಕೊಂಡು ಪೂರ್ತಿ ಅದು 100% ಅನುಷ್ಠಾನ ಆಗತಕ್ಕ ಬಿಡಲ್ಲ. ಸರ್ಕಾರದ ಕಾರ್ಯಕ್ರಮಗಳು ನಾವು ನೋಡಿದೀವಿ. ಗುದ್ಲಿ ಪೂಜೆ ಶಂಕುಸ್ಥಾಪನೆ 2 ಸಲ 3 ಸಲ ಆಗ್ಬಿಟ್ಟಿರ್ತವೆ. ಅದು ಬಜೆಟ್, ಫಂಡ್ಸು, ಪ್ರೋಟೋಕಾಲ್ಗಳು, ಕಾಂಟ್ರಾಕ್ಟ್ರು, ಅದು ಟೆಂಡರು ಮುಗಿಯೋಷ್ಟೊತ್ತಿಗೆ 1 ವರ್ಷ ಪ್ರಾಜೆಕ್ಟು 10 ವರ್ಷಕ್ಕೆ ಎಲ್ಲ ಸರಿ ಹೋದ್ರೆ ಮುಕ್ತಾಯ ಆಗ್ತವೆ. ಕೆಲವು ಟೇಕ್ ಆಫೇ ಆಗಲ್ಲ. ಅಂಥದ್ರಲ್ಲಿ ಧರ್ಮಸ್ಥಳದ ಒಂದೇ ಒಂದು ಯಾವ್ದಾದ್ರು ಯೋಜನೆಗಳು ಅರ್ಧಕ್ಕೆ ನಿಲ್ತೋ, ಅವ್ರಿಗೇನಾದ್ರೂ ಸಮಸ್ಯೆ ಆಯ್ತು ಅಂತ ನಾವೆಲ್ಲೂ ಕೇಳ್ಪಟ್ಟಿಲ್ಲ. ಇಂಥ ಸಮಯದಲ್ಲಿ ಇವತ್ತು ನಾವುಗಳು ಅವ್ರನ್ನ ಸ್ಮರಣೆ ಮಾಡಿಕೊಂಡು ಈ ಹೊಳವನಹಳ್ಳಿ ಹೋಬಳಿಯಲ್ಲಿ ಈ ಕಾರ್ಯಕ್ರಮ ಹೆಲ್ತ್ ಕ್ಯಾಂಪ್ನ ಆಯೋಜನೆ ಮಾಡಿ ಇದರ ಮುಖೇನ ನಮ್ಮ ಹೆಣ್ಮಕ್ಳು ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಪೂಜ್ಯ ಶಿವಕುಮಾರ್ ಸ್ವಾಮೀಜಿಯವರು ಹಾಗೂ ಶ್ರೀ ಸಿದ್ಧಗಂಗೆ ಸ್ವಾಮಿಗಳು, ಸಿದ್ಧಲಿಂಗ ಸ್ವಾಮಿಗಳ ಅವರ ಅನುಗ್ರಹದಿಂದ ನಡೀತಾ ಇರ್ತಕ್ಕಂಥ ಸಿದ್ಧಗಂಗೆ ಆಸ್ಪತ್ರೆಯ ಮುಖೇನ ಇವತ್ತಿಲ್ಲಿ ಹೆಲ್ತ್ ಕ್ಯಾಂಪ್ನ ಆಯೋಜನೆ ಮಾಡಿದ್ದೀವಿ. ಇವತ್ತು ಗೈನಕಾಲಜಿಸ್ಟು ಸುಷ್ಮಿತಾ ಸೌಮ್ಯ, ಡಾಕ್ಟರ್ ಸೌಮ್ಯ ಅವರು ಅವರ ತಂಡದ ಜೊತೆಗೆಲ್ಲ ಇಲ್ಲಿ ಆಗಮಿಸಿದ್ದಾರೆ. ಇವತ್ತು ನೀವು ಟೆಸ್ಟಿಂಗ್ ಮಾಡಿ ಅವ್ರಿಗೇನಾದರೂ ಸಮಸ್ಯೆಗಳು ತೊಂದರೆಗಳಿದ್ರೆ ತುಮಕೂರು ನಿಮ್ಮ ಆಸ್ಪತ್ರೆಗೆ ಬರ್ಬೋದು. ಅವ್ರಿಗೇನಾದರೂ ಅನಿಮಿಕ್ ಇದ್ದು ಅಥವಾ ಬೇರೆ ತೊಂದರೆಗಳಿದ್ರೆ ಅವ್ರಿಗೇನೋ ಔಷಧಿ ಅಥವಾ ಫುಡ್ ಏನಾದರೂ ಇದ್ದರೆ ವುಮನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟಿಗೆ ನೀವೇನಾದರೂ ರೆಫರ್ ಮಾಡ್ಬೋದು ನೀವು ಅಂತೇಳಿ. ಅಥವಾ ಅವ್ರಿಗೇನಾದರೂ ವಾತ್ಸಲ್ಯ ಕಿಟ್ಟು ಅಂತ ನಿಮ್ಮ ಧರ್ಮಸ್ಥಳದವ್ರದ್ದೇ ಇದೆ ಅದು. ಅವರು ನೀವು ಸರಿಯಾಗಿ ಟೈಅಪ್ ಮಾಡಿಕೊಂಡ್ರೆ ಅವರು ಗರ್ಭಿಣಿಯವ್ರಿಗೆ, ಆಮೇಲೆ ಡೆಲಿವರಿ ಆದಮೇಲೆ ಬಾಣಂತಿಯವರಿಗೆ ಎರಡಕ್ಕೂ ಅವರಲ್ಲಿ ಸೌಲಭ್ಯಗಳಿದ್ದಾವೆ. ಹಾಗೇನೆ ಮುದ್ದೇನಹಳ್ಳಿ ಸತ್ಯಸಾಯಿ ಸಂಸ್ಥೆಯಲ್ಲೂ ಸಹಿತ ಇದೇ ಥರದ ಅನುಕೂಲತೆಗಳನ್ನು ಕಲ್ಪಿಸ್ಕೊಡ್ತೇವೆ. ನೀವು ಹೆಣ್ಮಕ್ಳುಗಳು ಸರಿಯಾಗಿ ನೀವು ಪ್ಲ್ಯಾನ್ ಮಾಡಿಕೊಂಡ್ರೆ.
ಕಮ್ಮಿ ಆಗುತ್ತೆ, ಅಂದ್ರೆ ರಕ್ತಹೀನತೆ ಕಮ್ಮಿ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಹಾಲು, ಟೀ, ಕಾಫಿ ಎಲ್ಲ ತಿಂಡಿ ಜೊತೆ ಊಟದ ಜೊತೆ ತಗೊಳೋದು ತುಂಬಾ ಕೆಟ್ಟ ಅಭ್ಯಾಸ. ಇದರಿಂದ ಕಬ್ಬಿಣಾಂಶ ಅಬ್ಸಾರ್ಪ್ಷನ್ ಆಗೋದಿಲ್ಲ. ದೇಹದಲ್ಲಿ ಕಬ್ಬಿಣಾಂಶ ಅಬ್ಸಾರ್ಪ್ಷನ್ ಆಗಿಲ್ಲ ಅಂತಂದ್ರೆ ರಕ್ತ ಆಗೋದಿಲ್ಲ. ಸೊ ರಕ್ತಹೀನತೆ ಆಗುತ್ತೆ. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಹಾಲು, ಟೀ, ಕಾಫಿ ಕುಡಿಬೇಕಂದ್ರೆ ತಿಂಡಿಗೆ ಊಟಕ್ಕೆ ಯಾವ ಟೈಮ್ ಆಗಲಿ 2 ಅವರ್ ಆದ್ರೂ ಗ್ಯಾಪ್ ಇರಬೇಕು. ಇಲ್ಲ ಅಂದ್ರೆ ರಕ್ತಹೀನತೆ ಜಾಸ್ತಿ ಆಗ್ತಾ ಹೋಗುತ್ತೆ. ರಕ್ತಹೀನತೆ ಆದ್ರೆ ಏನಪ್ಪಾ ತೊಂದ್ರೆ ಅಂತಂದ್ರೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗ್ಬಿಡುತ್ತೆ. ರಕ್ತಹೀನತೆ ಆದಾಗ, ಅನಿಮಿಯಾ ಆದಾಗ ರೋಗ ನಿರೋಧಕ ಶಕ್ತಿ ಆಗ್ಬಿಡುತ್ತೆ. ಸೊ ಅಂದ್ರೆ ನೀಟಾಗಿ ಬೇಗ ಬೇಗ ಕಾಯಿಲೆಗಳು ಬರುತ್ತೆ, ಬೇಗ ಬೇಗ ಯೂರಿನ್ ಇನ್ಫೆಕ್ಷನ್ ಆಗ್ಬೋದು, ಇಲ್ಲ ಬಿಳಿ ಮೂತ್ರ ಆಗ್ಬೋದು ಹೆಣ್ಮಕ್ಳಲ್ಲಿ, ಈ ಥರದ್ದೆಲ್ಲ ಜಾಸ್ತಿ ಕಾಣಿಸ್ಕೊಳುತ್ತೆ. ಅದಕ್ಕೆ ನಿಮ್ಮ ಮನೆಯಲ್ಲೇನೆ ಶುರು ಆಗ್ಬೇಕಿದು. ಈಗಿಂದನೇ ಮಕ್ಕಳಿಗೆ, ಸಣ್ಣ ಮಕ್ಕಳಿಂದನೇ ಏನ್ ಕೊಡ್ಬೇಕು ಏನ್ ಕೊಡ್ಬಾರ್ದು ಅಂತ ನೀವು ತಿಳ್ಕೊಂಡು ಎಲ್ಲರಿಗೂ ತಲುಪಿಸ್ಬೇಕು ಇದನ್ನ. ಇಷ್ಟು ಹೇಳಿ ಮುಗಿಸ್.
ಅತಿ ಅವಶ್ಯಕವಾಗಿ ನಮ್ಮೆಲ್ಲ ಸಮುದಾಯಕ್ಕೆ ಬೇಕಾಗಿರುವಂಥ ನಿರ್ಗತಿಕರಿಗೆ ಒಂದು ಮಾಸಾಶನ ನೀಡುವಂಥ ಕಾರ್ಯಕ್ರಮ. ನಮ್ಮ ತಾಲೂಕಿನಲ್ಲಿ ಪ್ರಸ್ತುತ 79 ಕುಟುಂಬಗಳಿಗೆ ನಾವು ಪ್ರತಿ ತಿಂಗಳು 1,000ದಂತೆ ಪರಮ ಪೂಜ್ಯರ ಒಂದು ಆಶಯದಂತೆ ನಿರ್ಗತಿಕ ಮಾಸಾಶನ ನೀಡ್ತಾ ಇದ್ದೀವಿ. ಹಾಗೂ 2 ಜನ ವಾತ್ಸಲ್ಯ ಕುಟುಂಬಗಳಿಗೆ ಉಚಿತವಾಗಿ ಮನೆ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದೀವಿ. ಸುಮಾರು ಇದುವರೆಗೆ 409 ಮಕ್ಕಳಿಗೆ ಸ್ಕಾಲರ್ಶಿಪ್ ಶಿಷ್ಯ ವೇತನವನ್ನು ಒಂದು 8 ಶಾಲೆಗಳಿಗೆ ಡೆಸ್ಕ್ ಬೆಂಚನ್ನು ಪೂಜ್ಯರು ಮಂಜೂರಾತಿಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಸುಮಾರು 32 ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ಅನುದಾನವನ್ನು ಪೂಜ್ಯರು ಕ್ಷೇತ್ರದಿಂದ ವಿತರಣೆಯನ್ನು ಮಾಡಿದ್ದಾರೆ. ಹಾಗೆ ಸುಮಾರು 45 ದೇವಸ್ಥಾನಗಳಿಗೂ ಸಹಿತ ಮೇನು ಬೇಡಿಕೆಯ ಆಧಾರದಂತೆ ಕಮಿಟಿಯವರು ಪೂಜ್ಯರಲ್ಲಿ ಮನವಿ ಮಾಡಿಕೊಂಡ ಮನವಿಯ ಮೇರೆಗೆ ಇವತ್ತು ನಮಗೆ ಪೂಜ್ಯರ ಒಂದು ಕ್ಷೇತ್ರದಿಂದ ಅನುದಾನವನ್ನು ನೀಡಿದ್ದಾರೆ. ಹಾಗೆಯೇ ಭೂಮಿಗಳ ಅನುಷ್ಠಾನದಲ್ಲಿ ಸಹಿತ ಪೂಜ್ಯರು ನಮ್ಮ ತಾಲೂಕಿಗೆ ಎರಡು ಕಡೆಗೆ ರುದ್ರಭೂಮಿ ಅನುಷ್ಠಾನವನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ನಮ್ಮ ಸ್ವಸಹಾಯ ಸಂಘಗಳ ಉದ್ದೇಶದಿಂದ ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೆ ಇನ್ನಿತರ ಕೆಲಸಗಳ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ರೈತರಿಗೆ ಬೇಕಾದಂಥ ಅಗತ್ಯ ರೈತ ಕ್ಷೇತ್ರ ಪಾಠಶಾಲೆಗಳು, ಮಹಿಳೆಯರಿಗೆ ಅಗತ್ಯವಿರುವಂಥ ಮಹಿಳಾ ಜ್ಞಾನ ವಿಕಸನ ಕಾರ್ಯಕ್ರಮಗಳ ಮೂಲಕ ವಿಶೇಷವಾದಂಥ ಕಾರ್ಯಕ್ರಮಗಳು, ಹಾಗೆಯೇ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣದಲ್ಲಿ ಅಗತ್ಯವಿರುವಂಥ ನಮ್ಮ ಮಧ್ಯವರ್ಜನ ಶಿಬಿರಗಳು, ಜೊತೆಗೆ ನವಜೀವನ ಸಮಿತಿಯ ಬಲಪಡಿಸುವಂಥ ನಮ್ಮ ನವಜೀವನ ಸಮಿತಿಗಳ ಕಾರ್ಯಕ್ರಮ, ಹಾಗೆ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಗಳ ಜನ ಮಂಗಳ ಕಾರ್ಯಕ್ರಮವನ್ನು ಪರಮ ಪೂಜ್ಯರು ಕ್ಷೇತ್ರದಿಂದ ಯಾರಿಗೂ ಇಲ್ಲದೆ ಅಂದಾಗ ಎಲ್ಲ ವಿಷಯಗಳಿಗೂ ಸಹಿತ ಅನುದಾನ ನೀಡುತ್ತಾ ಇವತ್ತು 78ನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಪೂಜ್ಯರಿಗೆ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ.